ಮೈ ತುಂಬ ಎಲ್ಲ ಹುಳ.
ಓಕೆ ಓಕೆ, ಕೂತ್ಕೊಳ್ಳಿಕ್ಕೆ ಆಗ್ತದ? ಇದ್ದು ಕೂತ್ಕೊಳ್ತಾರಲ್ಲ?
ಈಗ ಕುತ್ಕೊಂಡು.
ಹಾ, ಓಕೆ. ತಂದೆ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತ ನಿನ್ನ ಪಾದ ಪೀಠಕ್ಕೆ ಬಂದಿದ್ದಾನೆ. ಸಹೋದರಿ ಸುಜಾತ ಅವರ ಆರೋಗ್ಯಕ್ಕೆ ಪ್ರಾರ್ಥಿಸುತ್ತಾನೆ. ಅವರ ದೈವಿಕವಾದ ಸೌಖ್ಯವನ್ನು ರಿಲೀಸ್ ಮಾಡ್ತಾ ಇದ್ದಾನೆ. ಹುಳ ಬೀಳುವಂತ ಅನುಭವ ಎಲ್ಲ ಬಿಟ್ಟು ಹೋಗಲಿ, ಎಲ್ಲ ಮಾಂತ್ರಿಕ ಬಲಗಳು ಅಳಿಯಲಿ. ಕರ್ತ ಸೊಂಟದ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾನೆ. ಈ ಕಾಲುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಕಾಲುಗಳ ಮೇಲೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ. ಈಗಲೇ ಇವರ ನರಗಳ ಮೇಲೆ, ಎಲುಬುಗಳ ಮೇಲೆ, ಮಾಂಸ ಖಂಡಗಳ ಮೇಲೆ, blood ಮೇಲೆ ದೈವಿಕ ಸೌಖ್ಯವನ್ನು ಯೇಸುವಿನ ನಾಮದಲ್ಲಿ ರಿಲೀಸ್ ಮಾಡ್ತಾ ಇದ್ದಾನೆ. ಫ್ರೀ ಆಗಲಿ ಯೇಸು ನಾಮದಲ್ಲಿ. Freedom in the name of Jesus. ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರಿ ಗುಣವಾಯ್ತು. ಯೇಸುವಿನ ಬಾಸುಂಡೆಗಳ ಮೂಲಕ ಸಹೋದರಿ ಗುಣವಾಯ್ತು. ಆ ಮಾಂತ್ರಿಕ ಬಲ ಅಳಿಯಲಿ, ಕಿತ್ಕೊಂಡು ಸಮುದ್ರಕ್ಕೆ ಬೀಡೆಂದು ಅಪ್ಪಣೆ ಕೊಡ್ತಾನೆ. ತಿರುಗಿ ಬರಕೂಡದು. In the name of Jesus. ಇವತ್ತಿಂದ ಕರ್ತನೆ ಪವಿತ್ರಾತ್ಮನ ಅಗ್ನಿ ಬಿಡುವಂತೆ ಮಾಡು. ಕರ್ತನೆ ಆ ಹುಳ ಬಿಡುವಂತ ಅನುಭವ ತಿರುಗಿ ಬರಕೂಡದು ಯೇಸುವಿನ ನಾಮದಲ್ಲಿ. ಈಗ ನೋಡಿ ಸಿಸ್ಟರ್, ಹೋಯ್ತಲ್ಲ? ಹೋಯ್ತಾ? ಹೋಯ್ತಲ್ಲ? Okay, praise God, hallelujah. ಕೂತ್ಕೊಳ್ತಾರಂತೆಯಾ? ಕೂತ್ಕೊಳ್ಳಿ. Okay, okay, praise God. ಇವರು ಆಕ್ಚುಲಿ ಸ್ಟಾರ್ಟಿಂಗ್ ಇಲ್ಲಿ ಬಂದಾಗ ಈಗ ಕೂತ್ಕೊಳ್ಳಿಕ್ಕೆ ಆಗ್ತಾ ಇಲ್ಲ. ಎಷ್ಟು ಜನ ನೋಡಿದ್ದೀರಿ ಇವರನ್ನು? ಓಕೆ ನೋಡಿ, ಈಗ ದೇವರು ಅದ್ಭುತವಾದ ಕಾರ್ಯ ಮಾಡಿದ್ದಾರೆ. ಸ್ಟೆಪ್ ಬೈ ಸ್ಟೆಪ್ ದೇವರು ಮಾಡ. ಹಲ್ಲೆಲೂಯಾ.